ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಗುರುವಾರ, ಪಲಾವ್ ಆಗ್ತಿದೆ ನಮ್ಮದು. ನನ್ನ ಮಕ್ಕಳಿಬ್ಬರು ಟ್ಯೂಷನ್ಗೆ ಹೋಗಿದ್ದಾರೆ, ಈಗ ಬಂದುಬಿಡ್ತಾರೆ. ಲಂಚ್ ಬಾಕ್ಸ್ಗೆ ಪ್ರಿಪೇರ್ ಮಾಡಿದ್ದೀನಿ ಇವತ್ತು. ಹಾಗೆ ಇನ್ನೊಂದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ. ನೋಡಿ, ನಮ್ಮ ಮನೆಯಲ್ಲಿ ಭತ್ತದ ತೋರಣ ಅದು. ನೋಡಿ, ಗುಬ್ಬಿ ಬಂದಿದೆ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಆ ಥರ ಬಂದರೆ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರೆ. ಸುಮ್ಮನೆ ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಇವತ್ತು ಗುರುವಾರ, ಪೂಜೆನೂ ಆಗಿದೆ ಆಲ್ಮೋಸ್ಟ್. ನೋಡಿ, ತುಂಬ ಒಳ್ಳೆಯದು ಫ್ರೆಂಡ್ಸ್ ಈ ಥರ ಗುಬ್ಬಿ ಬರೋದು. ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ. ತುಂಬ ಸಂತೋಷ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಡೋರು ಮುಂದಕ್ಕೆ ಬಿಟ್ಟಿದ್ದೀನಿ, ಇಲ್ಲಾಂದರೆ ಬರಲ್ಲ. ನೋಡಿ, ಸಂತೋಷ ಆಗುತ್ತೆ ನೋಡಿದ್ರೆ. ಈ ಕಡೆ ಪಲಾವ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಈಗ ಮೊಸರು ಬಜ್ಜಿಗೆ ಪ್ರಿಪೇರ್ ಮಾಡ್ಕೋಬೇಕು. ಈ ಥರ ಕಟ್ಟರ್ ಸಿಗುತ್ತೆ ಫ್ರೆಂಡ್ಸ್, ಇದರಲ್ಲೇ ನಾನು ಈಗ ಈರುಳ್ಳಿ ಕಟ್ ಮಾಡ್ಕೊತೀನಿ. ಈ ಥರ ಕ್ಲೋಸ್ ಮಾಡಿಕೊಂಡು ಇದು ಈ ಥರ ಇರುತ್ತೆ ಫ್ರೆಂಡ್ಸ್. ಇದನ್ನು ನೋಡಿ ಫ್ರೆಂಡ್ಸ್, ಆಗಿದೆ. ಮೊಸರು ಬಜ್ಜಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ, ಮೊಸರು ಬಜ್ಜಿ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಪಲಾವ್ಗೆ. ಒಂದು ಸ್ವಲ್ಪ ಸಾಲ್ಟ್ ಮತ್ತು ಶುಗರ್ ಹಾಕಿ ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸಿಗೆ ನಾವು ಕಟ್ಟೋದ್ರಿಂದ ಶುಗರ್ ಹಾಕಿದ್ರೆ ಸ್ವಲ್ಪ ಹುಳಿ ಬರಲ್ಲ ಫ್ರೆಂಡ್ಸ್ ಮೊಸರು ಬಜ್ಜಿ. ಹಾಗಾಗಿ ಶುಗರ್ ಹಾಕ್ತೀನಿ ಈಗ ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ನನ್ನ ಮಗನಿಗೆ ಒಗ್ಗರಣೆ ಹಾಕ್ಬಾರ್ದು ಮೊಸರು ಬಜ್ಜಿ, ಹಸಿ ಈರುಳ್ಳಿಯಿಂದನೇ ಮಾಡಿದ್ರೆ ಅವನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಶುಗರ್ ಆ್ಯಡ್ ಮಾಡಿ, ಹುಳಿ ಬರಲ್ಲ ಮೊಸರು. ಹಾಗಾಗಿ ನೋಡಿ ಫ್ರೆಂಡ್ಸ್, ಆಗಿದೆ ಆಲ್ಮೋಸ್ಟ್ ಎಲ್ಲ ಆಗಿದೆ. ಆಗಿದೆ ಫ್ರೆಂಡ್ಸ್, ಮುಚ್ಚಿಡ್ತಾ ಇದ್ದೀನಿ. ಈಗ ಇಲ್ಲಿ ಪಲಾವ್ ಆಗ್ತಾಯಿದೆ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಒಂದು ವಿಸಲ್ ಸಾಕು ಫ್ರೆಂಡ್ಸ್. ನೆನೆಸ್ಕೊಂಡು ಅಕ್ಕಿನ ಮಾಡಿಕೊಂಡ್ರೆ ಬೇಗ ಆಗುತ್ತೆ ಪಲಾವ್, ಹಾಗಾಗಿ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಆಗಿದೆ, ತೋರಿಸ್ತೀನಿ.
ಈಗ ನೋಡಿ, ಲಂಚ್ ರೆಡಿ. ಮಕ್ಕಳಿಗೆ ಬಾಕ್ಸ್ ಕಟ್ಟಬೇಕು. ಆಲ್ರೆಡಿ ಮಗ ಬಂದಿದ್ದಾನೆ, ಅವನಿಗೆ ಟಿಫನ್ ಕೊಡಬೇಕು ಹಾಕಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಸಿಂಪಲಾಗಿ ಮೊಸರು ಬಜ್ಜಿ ಪಲಾವ್ ಈ ದಿನ ಮಾಡಿದ್ದೀನಿ ಗುರುವಾರ ಇವತ್ತು. Okay friends, bye.